ಬೇಲೂರು ಶಾಸಕರೇ ಅರೇಹಳ್ಳಿ ಹೋಬಳಿಯ ಬಕ್ಕರವಳ್ಳಿ ಗ್ರಾಮಕ್ಕೆ ಒಂದು ಬಾರಿಯಾದರೂ ಭೇಟಿ ನೀಡಿ ಗ್ರಾಮಕ್ಕೆ ಕಲ್ಪಿಸುವ ರಸ್ತೆಯು ಎಂತಹ ಸ್ಥಿತಿಯಲ್ಲಿದೆ ಎಂದು ನೋಡಿ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಚ್ ಇಸ್ಮಾಯಿಲ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂಬಂಧ ಮಾತನಾಡಿದ ಅವರು, ನಮ್ಮ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಗ್ರಾಮಸ್ಥರ ತುರ್ತು ಅನಾರೋಗ್ಯ ಸಂಬಂಧ ಆಸ್ಪತ್ರೆಗಾಗಿ ಪಟ್ಟಣಕ್ಕೆ ತೆರಳಲು ಒಂದು ರಸ್ತೆ ಇದ್ದು, ಅದುವೇ ಇದೀಗ ಉದ್ದಗಲಕ್ಕೂ ಗುಂಡಿ ಬಿದ್ದು ಸಂಚಾರಕ್ಕೆ ಸಂಚಕಾರ ತರುವಂತಿದೆ. ಹೆಚ್ಚಿನ ಅಪಾಯಗಳನ್ನು ತಡೆಗಟ್ಟುವ ಸದುದ್ದೇಶದಿಂದ ಸ್ವತಃ ಗ್ರಾಮಸ್ಥರೇ ಚಂದ ಹಣ ಹೊಂದಿಸಿ ತಾತ್ಕಾಲಿಕವಾಗಿ ಗುಂಡಿಗಳಿಗೆ ಮಣ್ಣು ತುಂಬಿಸಿ ಜೆಸಿಬಿಯಿಂದ ಸಮತಟ್ಟು ಮಾಡುವ ದುಸ್ಥಿತಿ ಮಾಡಿದ್ದು, ಗ್ರಾಮಕ್ಕೆ ಸರ್ಕಾರಿ ಬಸ್ ಸೌಲಭ್ಯ ಸಹ ಇಲ್ಲದೆ ಖಾಸಗಿ ವಾಹನಗಳಿಗೆ ದುಬಾರಿ ವೆಚ್ಚ ಭರಿಸಿ ಪಟ್ಟಣಕ್ಕೆ ತೆರಳುವ ಕೂಲಿ ಕಾರ್ಮಿಕರ, ಕೃಷಿ ಕಾರ್ಮಿಕರ ಹಾಗೂ ಸಾರ್ವಜನಿಕರ ಗೋಳು ಕೇಳುವವರೇ ಇಲ್ಲದಂತಾಗಿದೆ ಎಂದರು.
ಬಕ್ರಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಸಾವಿರ ಜನ ಒಂದು ಸಾವಿರ ಜನ ಇದ್ದಾರೆ ಇಲ್ಲಿ ಗ್ರಾಮದ ವಾಸ ಇರೋದು. ನೂರ ಐವತ್ತರಿಂದ ನೂರ ಅರವತ್ತು ಮನೆಗಳಿದ್ದಾವೆ. ಇನ್ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾವೆ. ಅರೇಹಳ್ಳಿಗೆ ಹೋಗುವಂಥ ಮಕ್ಕಳು ಎಪ್ಪತ್ತು ಮಕ್ಕಳು ಇಲ್ಲಿಂದ ಅರೇಹಳ್ಳಿಯಿಂದ ಹೋಗಬೇಕು. ಇಲ್ಲಿ ಯಾವುದೇ ವೆಹಿಕಲ್ಸ್ನ ಸೌಕರ್ಯ ಇಲ್ಲ, ಬಸ್ಸಿನ ಸೌಕರ್ಯವೂ ಇಲ್ಲ. ತುಂಬ ಅಂದರೆ ಒಂದು ಇಪ್ಪತ್ತೈದು ವರ್ಷಗಳಿಂದ ಇದೇ ಥರ ಇದೆ. ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ನಾವು ಕೆಲಸ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಾರೆ. ಎಲೆಕ್ಷನ್ ಕಳೆದ ನಂತರ ಯಾರೂ ಕೂಡ ತಿರುಗಿ ನೋಡೋದಿಲ್ಲ. ಜಿಲ್ಲಾ ಪಂಚಾಯತ್ನಿಂದಾಗಲಿ, ತಾಲೂಕು ಪಂಚಾಯತ್ನಿಂದಾಗಲಿ, ಎಮ್ ಎಲ್ ಎ ಕೋಟದಲ್ಲಾಗಲಿ, ಎಂ ಪಿ ಕೋಟದಲ್ಲಿ ಇಲ್ಲಿ ತನಕ ಆಗಿರೋದಿಲ್ಲ. ಅದರಿಂದಾಗಿ ಬಡ ಜನ ಇರೋದಿಲ್ಲಿ ಎಲ್ಲ ಕೂಲಿ ಕೂಲಿ ಕಾರ್ಮಿಕರು, ಅದರಲ್ಲೂ ಹೆಚ್ಚಾಗಿ ಅಲ್ಪಸಂಖ್ಯಾತರಾಗಿರ್ತಾರೆ. ಅದರಿಂದಾಗಿ ಅಲ್ಪಸಂಖ್ಯಾತರು ಆಗಿರೋದ್ರಿಂದಾಗಿ ಕೆಲಸ ನಿಂತೋಯ್ತೋ ಅಲ್ಲ ಅನುದಾನ ಇಲ್ಲದೆ ಗೊತ್ತಿಲ್ಲ. ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಅರ್ಜಿ ಕೊಟ್ಟಿದ್ವಿ, ಯಾರೂ ಕೂಡ ತಿರುಗಿ ನೋಡಿಲ್ಲ. ಈ ವ್ಯವಸ್ಥೆ ಅವ್ಯವಸ್ಥೆ ನೋಡಿ ನಾವೇ ಚಂದ ಹಾಕಿ ಜೆ ಸಿ ಬಿ ತಂದು ತುಂಬ ಗುಂಡಿ ಇತ್ತು, ಅದನ್ನು ಸರಿಪಡಿಸಿ ಈ ಮಟ್ಟಕ್ಕಾಗಿದೆ. ದಯವಿಟ್ಟು ತಾವು ನ್ಯೂಸ್ ಮುಖಾಂತರ ತಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗೂ ಹಾಗೂ
ಜಮೀರ್ ಮಾತನಾಡಿ, ನಾನು ಗ್ರಾಮೀಣ ಭಾಗದ ಹಲವು ಸ್ನೇಹಿತರ ಊರುಗಳಿಗೆ ಹೋಗಿದ್ದೇನೆ, ಆದರೆ ಇಂತಹ ರಸ್ತೆ ಎಲ್ಲಿಯೂ ನೋಡಿಲ್ಲ. ಇಂತಹ ಹದಗೆಟ್ಟ ರಸ್ತೆಯಿಂದ ವಾಹನಕ್ಕೆ ಹಾನಿಯಾಗುವುದಲ್ಲದೆ ಇಲ್ಲಿ ಪ್ರತಿನಿತ್ಯ ತಿರುಗಾಡುವ ವಾಹನ ಸವಾರರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಅದಲ್ಲದೆ ರಸ್ತೆ ಉತ್ತಮವಾಗಿದ್ದರೆ ಒಂದು ಕಿಲೋಮೀಟರ್ ಪ್ರಯಾಣಿಸಲು ಅಂದಾಜು ಒಂದು ನಿಮಿಷ ಬೇಕಾಗಬಹುದು. ಆದರೆ ಇಂತಹ ರಸ್ತೆಯಲ್ಲಿ ಹತ್ತು ನಿಮಿಷ ಸಾಕಾಗುವುದಿಲ್ಲ. ಚುನಾವಣೆ ಹತ್ತಿರ ಬಂದಾಗ ಹುಡುಕಿಕೊಂಡು ಬರುವ ರಾಜಕಾರಣಿಗಳು ಗೆದ್ದ ನಂತರ ಸುಳಿವು ಕೂಡ ಇರೋಲ್ಲ. ಇನ್ನಾದರೂ ಇತ್ತ ಗಮನ ಕೊಟ್ಟು ನಮ್ಮ ಕಷ್ಟ ಪರಿಹರಿಸಿ ಎಂದು ಮನವಿ ಮಾಡಿದರು.
ಓಟ್ ಹಾಕೋ ತನಕ ಮಾತ್ರ ಎಲ್ಲ ಮುಂದೆ ಬರ್ತಾರೆ, ಹಾಕಿದ್ಮೇಲೆ ಯಾರೂ ಇರಲ್ಲ, ಮಾರನೇ ದಿನನೇ ಇರಲ್ಲ. ಇದು ಸಾಮಾನ್ಯ ಅಂದ್ರೆ ಇದು ನಮಗೆ ಇದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರೀ ಇದೇ ತೊಂದರೆ ಆಗಿದೆ. ಅಲ್ಲಾಗಿದೆ ಎರಡು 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 ಕಿಲೋಮೀಟರ್ ರೋಡ್ ಆಗಿದೆ, ಅದು ಹಿಂದೆ ಯಾರೋ ಒಬ್ಬ ಮಾಡಿಸಿ ಹೋಗಿರೋದು.
ಹಾಗೆ ಹಿಂದೆ
ಆದ್ರೆ ಇದುವರೆಗೂ ಏನು ಮಾಡಿಲ್ಲ. ಇಲ್ಲಿ ಏನಾದ್ರೂ ಮಾಡಿ ನಮಗೆ ಮಕ್ಕಳುಗಳಿಗೆ ಶಾಲೆಗೆ ಹೋಗೋಕ್ಕೆ ಪ್ರತಿ ಒಂದಕ್ಕೂ ಪ್ರಾಬ್ಲಮ್. ಯಾರೇ ಒಬ್ರು ಈಗ ಡೆಲಿವರಿ ಏನೇ ಒಂದು ಯಾವುದಕ್ಕೆ ಈಗ ಹೋಗ್ಬೇಕಂದ್ರೆ ಸಾಮಾನ್ಯ ಅಂದ್ರೆ ಹತ್ತು ಕಿಲೋಮೀಟರ್ ಹೋಗ್ಬೇಕು.
ಎರಡು ಎರಡೂವರೆ ಕಿಲೋಮೀಟ್ರು
ಹತ್ತು ಕಿಲೋಮೀಟರ್ಗೆ ಸಾವಿರ ರೂಪಾಯಿ ಬಾಡಿಗೆ ಕೇಳ್ತಾರೆ. ನೈಟ್ ಅಂತೂ ಬರೋದೇ ಇಲ್ಲ, ಆನೆ ಗಲಾಟೆ ಅದಂತ. ರೋಡ್ ಸರಿ ಇದ್ರೆ ನಾವರೇ ಹೋಗ್ಬೋದಲ್ಲ.
ಕನಿಷ್ಠ ನಮಗೆ ಒಂದು ಇನ್ನೂರರಿಂದ ಮುನ್ನೂರು ರೂಪಾಯಿ ಒಂದು ಡ್ರಾಪ್ ಮುನ್ನೂರು ರೂಪಾಯಿ ಆಟೋ ಕಮ್ಮಿ ಬರೋದಿಲ್ಲ. ವೆಹಿಕಲ್ಸ್ ಆದ್ರೆ ಐನೂರು ರೂಪಾಯಿ ಕಮ್ಮಿ ಬರೋದಿಲ್ಲ.
ಅದ್ರ ಜೊತೆಯಲ್ಲಿ ಆ- ಆನೆ ಹಾವಳಿ ಸಿಕ್ಕಾಪಟ್ಟೆ. ರೈತರುಗಳು ನೂರರಿಂದ ನೂರೈವತ್ತು ರೈತರುಗಳಿದ್ದಾರೆ. ತೋಟ ಗದ್ದೆಗಳು ನುಕ್ಸಾನ್ ಮಾಡ್ತಿದೆ, ಪುಡಿ ಮಾಡ್ತಿದೆ. ಆ ಫಾರೆಸ್ಟ್ ಇಲಾಖೆಗೆ ಅದ್ರ.
ಈ ವೇಳೆ ಗ್ರಾಮದ ಮುಖಂಡರಾದ ರಜಾಕ್, ಇಸ್ಮಾಯಿಲ್, ನಾಜೀಂ, ಲತೀಫ್, ಅನಿಲ್, ಶಂಕರ್, ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.